ನಮಸ್ತೆ, ನೀವು ನೋಡ್ತಾ ಇದ್ರ Filmibeat Kannada, ನಾನು ಯಶವಂತ್. ಕಾಂತಾರ ಸಿನಿಮಾದ ಮೇಲೆ ಎಷ್ಟರ ಮಟ್ಟಿಗೆ ಎಕ್ಸ್ಪೆಕ್ಟೇಷನ್ ಇದೆ ಅಂತ ನಾನು ಮತ್ತೆ ಬಿಡಿಸಿ ಹೇಳ್ಬೇಕಾಗಿಲ್ಲ. ವರ್ಲ್ಡ್ ವೈಡ್ ಅಕ್ಟೋಬರ್ 2ಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ, ನಾವೆಲ್ಲ ಯಾವಾಗ ಆ ಒಂದು Kantara Chapter 1 ನ ಕಣ್ ತುಂಬಿಕೊಳ್ತೀವಿ ಅಂತ ಜನ ಕಾತರದಿಂದ ಕಾಯ್ತಾ ಇದ್ರು. ಸೊ ಎಲ್ಲದಕ್ಕೂ ಈಗಾಗಲೇ ಫುಲ್ ಸ್ಟಾಪ್ ಬಿದ್ದಾಗಿದೆ. ಇನ್ನೇನು ರಿಲೀಸ್ ಆಗಕ್ಕೆ ಕೆಲವೇ ದಿನಗಳು ಮಾತ್ರ ಇಲ್ಲಿ ಬಾಕಿ ಇರುವಂತದ್ದು. ಆದ್ರೆ ಈಗ ಜನಗಳ ತಲೆಯಲ್ಲಿ ಓಡ್ತಾ ಇರುವಂತ ಒಂದೇ ಒಂದು ಪ್ರಶ್ನೆ ಏನು ಅಂತ ಅಂದ್ರೆ, ಕಾಂತಾರ ಸಿನಿಮಾದ ಟಿಕೆಟ್ ಬೆಲೆ ಎಷ್ಟರ ಮಟ್ಟಿಗೆ ಇರುತ್ತೆ, ಹೇಗಿರುತ್ತೆ, ಸಿಂಗಲ್ ಸ್ಕ್ರೀನ್ ಅಲ್ಲಿ ಎಷ್ಟಿರುತ್ತೆ, ಇದನ್ನೇ ನಾನೆಲ್ಲಾದ್ರೂ PVR ಅಲ್ಲಿ ನೋಡ್ಬೇಕು ಅಂತಂದ್ರೆ ಎಷ್ಟಿರುತ್ತೆ ಅನ್ನೋ ಒಂದಷ್ಟು ಪ್ರಶ್ನೆಗಳು ಕೂಡ ಇತ್ತು. ಅಂಡ್ ಇತ್ತೀಚೆಗಷ್ಟೇ ನಮ್ಮ ಸರ್ಕಾರ ಏನಿದೆ 200 ರೂಪಾಯಿ ಮೇಲೆ ಜಾಸ್ತಿ ಟಿಕೆಟ್ಗೆ ದುಡ್ಡು ಕೊಡಬೇಡಿ, 200 ರೂಪಾಯಿ ಮ್ಯಾಕ್ಸಿಮಮ್ ಅಂತ ಹೇಳಿತ್ತು. ಅದನ್ನ ನೋಡಿದ ತಕ್ಷಣ ನಮ್ಮ ಜನಗಳೆಲ್ಲ ಫುಲ್ ಖುಷಿ ಆಗ್ಬಿಟ್ರು. ಎಲ್ಲೇ ಹೋದ್ರು 200 ರೂಪಾಯಿ ಟಿಕೆಟ್ ಅಂತೂ ಇರುತ್ತಪ್ಪ, ಆರಾಮಾಗಿ ಫ್ಯಾಮಿಲಿ ಸಮೇತ PVR ಅಲ್ಲೂ ಕುತ್ಕೊಂಡು ಆರಾಮಾಗಿ ಸಿನಿಮಾ ನೋಡ್ಬೋದು ಅಂತ ಜನರು ಸಿಕ್ಕಾಪಟ್ಟೆ ಖುಷಿಯಾಗಿದ್ರು. ಬಟ್ ಅದಕ್ಕೆ ಹೈಕೋರ್ಟ್ ಈಗಾಗಲೇ ಒಂದು ಬ್ರೇಕ್ ಅನ್ನ ಹಾಕ್ತು. ಸೊ ಅದೆಲ್ಲೋ ಒಂದ್ ಕಡೆ ಮಿಡಲ್ ಕ್ಲಾಸ್ ಜನಗಳ ಒಂದು ಜೇಬ್ಗೆ ತುಂಬಾ ಹೊರೆ ಆಯ್ತು ಅಂತಾನೆ ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದಷ್ಟು PVR ಇವರ ಜೊತೆಗೂಡಿ ಹೊಂಬಾಳೆ ಪ್ರೊಡಕ್ಷನ್ಸ್ ಅವರು ಕೂಡ ಕೋರ್ಟ್ ಮೆಟ್ಟಿಲೇರಿದ್ರು. ಯಾಕಂದ್ರೆ ಹೈ ಬಜೆಟ್ ಸಿನಿಮಾಗಳೆಲ್ಲ ನಾವ್ ಏನ್ ಮಾಡ್ತೀವಿ, ಸೊ ಅದಕ್ಕೆ 200 ರೂಪಾಯಿ ಟಿಕೆಟ್ ನ ದರನ ಫಿಕ್ಸ್ ಮಾಡ್ಬಿಟ್ರೆ ನೀವು ನಮಗ್ ತುಂಬಾನೇ ಒಂದು ಪ್ರಾಬ್ಲಮ್ ಆಗುತ್ತೆ ಅಂತ ಹೈಕೋರ್ಟ್ಗೆ ಹೋದ್ರು. ಸೊ ಹೈಕೋರ್ಟ್ ಅಲ್ಲಿಗೆ ಒಂದು ಸ್ಟೇ ಕೂಡ ಹಾಕ್ತು. ಹಾಗಾಗಿ ಈಗ ಸದ್ಯಕ್ಕೆ 200 ರೂಪಾಯಿ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಕಾಂತಾರದ first day first show ticket rate ಕೇಳಿದ್ರೆ ನಿಜಕ್ಕೂ ಕೂಡ ಬೆಚ್ಚಿ ಬೀಳ್ತೀರಾ. ಯಾಕಂದ್ರೆ ನನಗೆ ಈಗ ತಾನೇ ನೋಡಿದೆ ಒಂದಷ್ಟು ಆಲ್ರೆಡಿ ಬುಕಿಂಗ್ ಸ್ಟಾರ್ಟ್ ಆಗಿರೋದ್ರಿಂದ ಕಾಂತಾರದ Ticket price ನಿಮಗೆ 1000 ರೂಪಾಯಿಂದ 1200, 1500 ರೂಪಾಯಿವರೆಗೂ ಇದೆ ಅಂತಂದ್ರೆ ನೀವು ನಂಬಲೇಬೇಕು. ಅಂಡ್ ಯಾವ್ಯಾವ PVR ನಲ್ಲಿ ಎಷ್ಟೆಷ್ಟಿದೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೆಕ್ಸಸ್ ಫೋರಂ ನಲ್ಲಿ 1000 ರೂಪಾಯಿಂದ 1200 ರೂಪಾಯಿ ಟಿಕೆಟ್ ಬೆಲೆ ಇದೆ. ಮಂತ್ರಿ ಮಾಲ್ ನಲ್ಲಿ 300 ರೂಪಾಯಿಂದ 750 ರೂಪಾಯಿವರೆಗೂ ಇದೆ. ಮಾಲ್ ಆಫ್ ಏಷ್ಯಾದಲ್ಲಿ 300ರಿಂದ 1200 ರೂಪಾಯಿ, ಐನಾಕ್ಸ್ ನಲ್ಲಿ 1000ರಿಂದ 1500 ರೂಪಾಯಿವರೆಗೂ ಇದೆ. ಇನ್ನು ಲಕ್ಸ್ ಸ್ಕ್ರೀನ್ ಗಳಲ್ಲೂ ಕೂಡ 1200ರಿಂದ 1500 ರೂಪಾಯಿ ಇದೆ. ಇವಿಷ್ಟು PVR ನಲ್ಲಿ ಟಿಕೆಟ್ ಪ್ರೈಸ್ ಗಳು ಇರುವಂತದ್ದು. ಆಲ್ಮೋಸ್ಟ್ ಜನ ಹೆಚ್ಚಾಗಿ ನೋಡುವಂತದ್ದು ಏನು ಅಂತ ಅಂದ್ರೆ, ಸೊ ಮಿಡಲ್ ಕ್ಲಾಸ್ ಜನ ಏನಿರ್ತಾರೆ, ಸೊ ಫ್ಯಾಮಿಲಿ ಸಮೇತ ನಾನು ಹೋಗ್ಬೇಕು ಅಂತಂದ್ರೆ PVR ಗಳಿಗೆ ಹೋಗ್ತಾರೆ. ಅಂಡ್ ಒಂದು PVR ಗೆ ನಾನೊಂದು ಫ್ಯಾಮಿಲಿ ಒಂದು 4 ಜನ ಕರ್ಕೊಂಡು ಹೋಗ್ತೀನಿ ಅಂತಂದ್ರೆ 1000 ರೂಪಾಯಿ ಟಿಕೆಟ್ ಅಂತ ಲೆಕ್ಕ ಹಾಕೊಂಡ್ರು 4000 ರೂಪಾಯಿ. ಸೊ ಮಧ್ಯದಲ್ಲಿ ಇಂಟರ್ವಲ್ ಒಂದು ಪಾಪ್ಕಾರ್ನ್ ತಿನ್ಬೇಕು, ಜೊತೆಗೆ ಏನೋ ಒಂದು ತಿನ್ಬೇಕು ಅಂತಂದ್ರೆ ಅಲ್ಲೊಂದು 500 ರೂಪಾಯಿ ಹೋಗುತ್ತೆ. ಮಿನಿಮಮ್ ಒಂದು ಸಿನಿಮಾ, ಒಂದು ಕಾಂತಾರ ಸಿನಿಮಾ ನೋಡಕ್ಕೆ ಇಲ್ಲಿ 5,000 ರಿಂದ 6,000 ರೂಪಾಯಿ ಖರ್ಚನ್ನ ಮಾಡ್ಬೇಕು ಫ್ಯಾಮಿಲಿ ಸಮೇತ ಹೋಗ್ತೀನಿ ಅಂದ್ರೆ. ಅದೇ ಒಂದು ಸಿಂಗಲ್ ಸ್ಕ್ರೀನ್ ಅಲ್ಲಿ ಹೋಗ್ತೀನಿ ಅಂದ್ರೆ 150ರಿಂದ 200, 250, 300 ರೂಪಾಯಿ ಮ್ಯಾಕ್ಸ್ ಇರುತ್ತೆ. ಸೊ ಹಂಗಾಗಿ ಸಿಂಗಲ್ ಸ್ಕ್ರೀನ್ ಅಲ್ಲೇ ನೋಡಿದ್ರೆ ಬೆಟರ್ ಅಂತ ನನಗನ್ನಿಸ್ತಾ ಇದೆ. ನಿಮ್ಮ ಒಂದು ಜೇಬ್ನಲ್ಲಿ ಎಷ್ಟು ಬಜೆಟ್ ಇದೆ ಅದನ್ನ ನೋಡ್ಕೊಂಡು ಹೋಗಿ. ಯಾಕಂದ್ರೆ ನಾನು ಅವಾಗ್ಲೇ ಹೇಳಿದೀನಿ, ಕಾಂತಾರ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತ, ಖುಷಿ ಪಡುವಂತ ಸಿನಿಮಾ. ಸೊ ಹಾಗಾಗಿ ಕಾಂತಾರ ಸಿನಿಮಾ ನೋಡದೆ ಇರೋಕ್ಕೂ ಆಗಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಆ ಸಿನಿಮಾನ ಆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತಂದ್ರೆ ಥಿಯೇಟರ್ ಅಲ್ಲಿ ಹೋಗಿ ನೋಡ್ಬೇಕು. ಹಾಗಾಗಿ ಸಿಂಗಲ್ ಸ್ಕ್ರೀನ್ ಅಲ್ಲಿ ಹೋದ್ರೆ ಸ್ವಲ್ಪ ನಿಮಗೂ ಒಂಚೂರು ಜೇಬ್ನಲ್ಲಿ ಆ ಭಾರ ಕೂಡ ಕಮ್ಮಿ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಂಡ್ ಈ Ticket Price ಇಷ್ಟಕ್ಕೆ ಅಂತ ಏನಿಲ್ಲ, ಯಾಕಂದ್ರೆ ಇದು ಫಸ್ಟ್ ಡೇ ಫಸ್ಟ್ ಶೋ ಆಗಿರೋದ್ರಿಂದ Ticket Price ನ ದುಪ್ಪಟ್ಟ ಮಾಡಿದ್ದಾರೆ. ನನ್ನ ಪ್ರಕಾರ ಒಂದು 4ರಿಂದ 5 ದಿನ, because back to back ಒಂದಷ್ಟು ರಜೆಗಳಿರೋದ್ರಿಂದ, ಆ ಒಂದು ವೀಕೆಂಡ್ ಇರೋದ್ರಿಂದ ಆ ವೀಕೆಂಡ್ ಆ ಕಲೆಕ್ಷನ್ಗಳು ಜಾಸ್ತಿ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ. ಯಾಕಂದ್ರೆ ಈಗಾಗಲೇ ನಮಗೆಲ್ಲರೂ ಕೂಡ ಗೊತ್ತು ಕಾಂತಾರ 100+ CR budget ಅಂತೂ ಆಗಿದೆ ಅಂತ. ಸೊ ಹಂಗಾಗಿ ಆ ಒಂದು ಬಜೆಟ್ ನ ಆದಷ್ಟು ಬೇಗ ಒಂದು ಕವರ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಕಾರಣಕ್ಕೆ ಈ ರೀತಿಯಾಗಿ ಒಂದಷ್ಟು Ticket Price ಇಡ್ಲಾಗಿದೆ. ಬಟ್ ಒಂದು ವಾರ ಆದ್ಮೇಲೆ ಇದು ಆಟೋಮೆಟಿಕ್ ಆಗಿ ಕಮ್ಮಿ ಆಗುತ್ತೆ. ಈಗ ಏನೇ 1000 ರೂಪಾಯಿ 1500 ರೂಪಾಯಿ ಅಂತ ಏನ್ ನೋಡ್ತಾ ಇದೀವಿ, ಇದು ಏನಿಲ್ಲ ಅಂತಂದ್ರೆ ಒಂದು 500 400 ಆ ಒಂದು ಹತ್ತತ್ರ ಬಂದೇ ಬರುತ್ತೆ. ಅಲ್ಲಿವರೆಗೂ ಕಾಯ್ಬೇಕಾ ಅಂತ ಅಂದ್ರೆ ಸೊ ಅದು ನಿಮಗ್ ಬಿಟ್ಟಿದ್ದು. ಇಲ್ಲ ನಾನು ಸಿಂಗಲ್ ಸ್ಕ್ರೀನ್ ಅಲ್ಲೇ ನೋಡ್ಕೋತೀನಿ ಅಂತ ಅಂದ್ರೆ ಒಂದ್ 200-300 ರೂಪಾಯಿ ಖರ್ಚು ಮಾಡ್ಬೋದು. ಒಂದ್ 4 ಜನ ಹೋಗ್ತೀರಾ ಅಂತಂದ್ರೆ 1,500ರಿಂದ 1,500 ರೂಪಾಯಿಲಿ ನಿಮ್ಮ ಆ ಒಂದು ಬಜೆಟ್ ನಲ್ಲಿ ಆರಾಮಾಗಿ ಇಡೀ ಫ್ಯಾಮಿಲಿನೇ ಕೂತ್ಕೊಂಡು ಕಾಂತಾರ ಸಿನಿಮಾನ ನೋಡ್ಬೋದು. ಸೊ ಹಂಗಾಗಿ ಇದೆಲ್ಲೋ ಒಂದ್ ಕಡೆ ಮಿಡಲ್ ಕ್ಲಾಸ್ ಜನಗಳಿಗೆ ತುಂಬಾ ಹೊರೆ ಅಂತ ನಾನು ಹೇಳ್ತೀನಿ. ಇದು ಬರೀ ಕಾಂತಾರದ ಬಗ್ಗೆ ಮಾತ್ರ ಅಲ್ಲ, ನೆಕ್ಸ್ಟ್ ಬರುವಂತ ಅಪ್ಕಮಿಂಗ್ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳಲ್ಲೂ ಬಹುಶಃ ಇದು ಆಗುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಇಲ್ಲಿಂದ ನೆಕ್ಸ್ಟ್ ಏನು ಡಿಸೆಂಬರ್ ವರೆಗೂ ನಾವು ನೋಡಿದ್ರೆ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾನೇ ಹೆಚ್ಚಾಗಿ ಬರುವಂತದ್ದು, ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾನೇ ಹೆಚ್ಚಾಗಿ ಬರುತ್ತೆ. ಸೊ ಹಂಗಾಗಿ ಈ Ticket Price ಇದೇ ರೀತಿಯಾಗಿ ಆಯ್ತು ಅಂತ ಅಂದ್ರೆ ನೆಕ್ಸ್ಟ್ ಆ ಜೇಬುಗಳಿಗೆ ಭಾರ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಂಗಾಗಿ ಇದ್ರ ಬಗ್ಗೆ ಸ್ವಲ್ಪ ಕೋರ್ಟ್ ಏನ್ ಸ್ಟೇ ತಂದಿದಿಲ್ಲ ಅದೊಂಚೂರು ಕ್ಲೀನ್ ಆಗಿ, ಅಂದ್ರೆ ಕಂಪ್ಲೀಟ್ ಆಗಿ ಒಂದ್ 200 ರೂಪಾಯಿ ಅಂತಂದ್ರೆ 200 ರೂಪಾಯಿ, ಅದಕ್ಕೆ GST tax ಅದೆಲ್ಲ ಸೇರಿಸಿ ಎಷ್ಟಾಗುತ್ತೆ ಅನ್ನೋದು ಇಷ್ಟು ಅಂತ ಫಿಕ್ಸ್ ಮಾಡ್ಬಿಟ್ರೆ ಸೊ ನೋಡೋ ಜನಗಳಿಗೂ ಕೂಡ ಒಂಚೂರು ಈಸಿ ಆಗ್ತದೆ. Because ಎಷ್ಟೋ Sandalwood ನಲ್ಲಿ ಸಿನಿಮಾಗಳೆಲ್ಲ ಏನ್ ಬರ್ತಾ ಇದೆ, ಎಲ್ಲರೂ ಕೂಡ ಥಿಯೇಟರ್ಗೆ ಜನಗಳು ಇಲ್ಲಿ ಬರ್ತಾ ಇಲ್ಲ ಅಂತ ಒಂದು ಆರೋಪ ಕೂಡ ಇದೆ. ಹಂಗಾಗಿ ಹೊಸಬರು ಸಿನಿಮಾಗಳು ಯಾವಾಗ ಬಂತು ಯಾವಾಗ ಹೋಯ್ತು ಅನ್ನೋದು ಕೂಡ ಗೊತ್ತಾಗಲ್ಲ. ಸೊ ದೊಡ್ಡ ದೊಡ್ಡ ಸ್ಟಾರ್ಸ್ ಗಳ ಸಿನಿಮಾ, ತುಂಬಾ ಒಂದು ಹೈ ಎಕ್ಸ್ಪೆಕ್ಟೇಷನ್ ಇರುವಂತಹ ಸಿನಿಮಾಗಳು ಬಂದಾಗ ಸೊ ಆ ಟಿಕೆಟ್ ರೇಟ್ ಜಾಸ್ತಿ ಆದಾಗ ಸ್ವಲ್ಪ ನೋಡೋ ಜನಗಳು ಹಿಂದೆ ಮುಂದೆ ನೋಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಂಗ್ಸ್ಟರ್ಸ್ ಗಳು, ಯೂತ್ ಎಲ್ಲರೂ ಕೂಡ ಹೋಗಿ ಥಿಯೇಟರ್ ನೋಡೇ ನೋಡ್ತಾರೆ. ಬಟ್ PVR ಅಲ್ಲಿ ನೋಡ್ಬೇಕು ಅಂತ ಅಂದಾಗ ಸ್ವಲ್ಪ ಜೇಬಲ್ಲೂ ಕೂಡ ಜಾಸ್ತಿ ಹಣ ಬೇಕಾಗತ್ತೆ. ಹಂಗಾಗಿ ನನಗೆ ಗೊತ್ತಿಲ್ಲ, ಯಾಕಂದ್ರೆ Ticket Price ನ ನೋಡಿದಾಗ ನನಗೆ ಈ ರೀತಿಯಾಗಿ ಅನ್ಸ್ತು. ಬಟ್ ನೋಡೋಣ, ನಿಮಗೆ ಎಲ್ಲಿ ನೋಡ್ಬೇಕು ಅಂತ ಆಸೆ ಇರುತ್ತೆ, ಎಲ್ಲಿ ಹೋದ್ರೆ ಆ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ. And first day first show ಯಾರೆಲ್ಲ ನೋಡ್ತೀರಾ ನೀವು ಕೂಡ ನಿಮ್ಮ ಒಪಿನಿಯನ್ ಶೇರ್ ಮಾಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ Filmibeat Kannada.